ಕುಮಾರಸ್ವಾಮಿ ನನಗೆ ಸ್ಪಷ್ಟ ಸಂದೇಶ ಕೊಟ್ಟಿದ್ದಾರೆ, ದೇವೇಗೌಡ ಮತ್ತು ಮೋದಿ ಸಂಬಂಧ ಅತ್ಯುತ್ತಮವಾಗಿದೆ, ಇದನ್ನ ಗಮನದಲ್ಲಿಟ್ಟುಕೊಳ್ಳುವಂತೆ ಹೇಳಿದ್ದಾರೆ ಅಂತ ಹೇಳಿ ಮಂಡ್ಯದಲ್ಲಿ ನಿಖಿಲ್ ಕುಮಾರಸ್ವಾಮಿ ಹೇಳಿಕೆ ನೀಡಿದ್ದಾರೆ. ನೋವು ಕೊಟ್ಟರೂ ಕೂಡ ಸಮಾಧಾನದಿಂದ ಇರಿ ಅಂತ ನನಗೆ ಕಿವಿ ಮಾತು ಹೇಳಿದ್ದಾರೆ. ಕಾರ್ಯಕರ್ತರಿಗೆ ಕುಮಾರಣ್ಣ ಅವರು ಮನವಿ ಕೂಡ ಮಾಡಿದ್ದಾರೆ ಅಂತ ಹೇಳಿ ಮಂಡ್ಯದಲ್ಲಿ ನಿಖಿಲ್ ಕುಮಾರಸ್ವಾಮಿ ಹೇಳಿದ್ದಾರೆ.
ನಿನ್ನೆ ದಿನ ನಮ್ಮ ನಾಯಕರಾದಂಥ ಕುಮಾರಣ್ಣವರು, ಕೇಂದ್ರದ ಸಚಿವರು, ಈಗಾಗಲೇ ನಿನ್ನೆ ನಡೆದಂಥ ಏನೋ ಒಂದು ಘಟನೆಯ ವಿಚಾರವಾಗಿ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ನಮ್ಮ ಕಾರ್ಯಕರ್ತರಿಗೆ ಒಂದು ಸ್ಪಷ್ಟ ಸಂದೇಶವನ್ನು ರವಾನೆ ಮಾಡಿದ್ದಾರೆ. ಯಾವುದೇ ಕಾರಣಕ್ಕೂ ಭಾರತ ದೇಶದ ಗೌರವಾನ್ವಿತ ಪ್ರಧಾನಮಂತ್ರಿಗಳು ಶ್ರೀ ನರೇಂದ್ರ ಮೋದಿಜಿಯವರು ಮತ್ತು ನಮ್ಮ ಮಾಜಿ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ದೇವೇಗೌಡರು ಸಾಹೇಬರ ಒಂದು ಸಂಬಂಧ ಯಾವ ರೀತಿ ಗೌರವಯುತವಾಗಿ ಇವತ್ತು ದೇವೇಗೌಡರು ಸಾಹೇಬ್ರನ್ನ ದೇಶದ ಪ್ರಧಾನಮಂತ್ರಿಗಳು ಕಾಣ್ತಾರೆ, ಇವೆಲ್ಲವನ್ನು ಕೂಡ ನಾವು ಗಮನದಲ್ಲಿಟ್ಕೊಂಡು ಯಾವುದೇ ಕಾರಣಕ್ಕೂ ಬೇರೆ ಬೇರೆ ರೀತಿಯಾದಂಥ ಘಟನೆಗಳಿಗೆ ಅವಕಾಶವನ್ನು ಕೊಡ್ದಿರಾ, ಉದ್ವೇಗಕ್ಕೆ ಒಳಗಾಗ್ದಿರಾ, ಅತ್ಯಂತ ತಾಳ್ಮೆಯಿಂದ ಸಮಾಧಾನಕರವಾಗಿ ವರ್ತನೆಯನ್ನು ಮಾಡಬೇಕು. ಯಾರೇ ಕಿಡಿಗೇಡಿಗಳು ಯಾವುದೇ ಬೇರೆ ಬೇರೆ ದುರುದ್ದೇಶ ಇಟ್ಕೊಂಡು ಏನೇ ನಿಮಗೆ ಮನಸ್ಸಿಗೆ ನೋವು ಕೊಟ್ಟರು ಕೂಡ ಕಾರ್ಯಕರ್ತರಲ್ಲಿ ನಮ್ಮ ನಾಯಕರಾದಂಥ ಕುಮಾರಣ್ಣವರು ಯಾವುದೇ ಕಾರಣಕ್ಕೂ ಈ ಪಾದಯಾತ್ರೆ ಅತ್ಯಂತ ಆರೋಗ್ಯಕರವಾಗಿ ಸಾಗ್ತಾ ಇದೆ. ಸಾರ್ವಜನಿಕರ ಹಿತಾಸಕ್ತಿಯಿಂದ ರಾಜ್ಯದ.
ಬನ್ನಿ, ಎಲ್ಲ ವಿಚಾರದ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಪಡೆಯೋಣ. ನಮ್ಮ ಪ್ರತಿನಿಧಿ ಕಿರಣ್ ಹನಿಯಡ್ಕ ನಮ್ಮ ಜೊತೆಗೆ ಈಗ ಜಾಯ್ನ್ ಆಗಿದ್ದಾರೆ. ಕಿರಣ್, ದೋಸ್ತಿಗಳು ನಾವು ಮೈತ್ರಿ ಅಂತ ಹೇಳಿ ಬಿಜೆಪಿ ಜೆಡಿಎಸ್ ಎಷ್ಟೇ ಹೇಳ್ಕೊಂಡು ಹೋಗ್ತಾ ಇದ್ರು ಕೂಡ ನಿನ್ನೆ ನಡೆದಿರುವಂತಹ ಒಂದು ಘಟನೆ ಖಂಡಿತವಾಗ್ಲೂ ಬಿಜೆಪಿಯ ಮತ್ತು ಜೆಡಿಎಸ್ನ ಕೆಲವೊಂದು ಮುಖಂಡರಿಗೆ ಇರುಸು ಮುರುಸು ತರಿಸಿರುವಂಥದ್ದು ಸುಳ್ಳಲ್ಲ. ಸೊ ಎಲ್ಲೊಂದು ಕಡೆ ಬಿಜೆಪಿಗೆ ಈಗ ಪ್ರೀತಮ್ ಗೌಡ ಅವರ ಒಂದು ನಡವಳಿಕೆ ಇರುಸು ಮುರುಸು ತರಿಸ್ತಾ ಇದೆ, ಒಂದು ನುಂಗಲಾರ್ದ ತುತ್ತ ತುಪ್ಪವಾಗ್ತಾ ಇದಾರ ಪ್ರೀತಮ್ ಗೌಡ ಅನ್ನುವಂಥದ್ದು ಬಿಜೆಪಿಗೆ. ಯಾಕಂದ್ರೆ ಪ್ರೀತಮ್ ಗೌಡ ಅವರನ್ನ ಬಿಡೋ ಹಾಗೂ ಇಲ್ಲ, ಈ ಕಡೆ ಕುಮಾರಸ್ವಾಮಿ ಅವರನ್ನು ಕೂಡ ಬಿಡೋ ಹಾಗಿಲ್ಲ. ಒಂದು ರೀತಿ ಅಡಕತ್ತರಿಯ ರೀತಿಯಲ್ಲಿ ಬಿಜೆಪಿ ಇಲ್ಲಿ ಸಿಕ್ಕಾಕೊಂಡಿದ್ಯಾ ಪ್ರೀತಮ್ ಗೌಡ ಅವರ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ? ಕಿರಣ್.
ಖಂಡಿತವಾಗಿಯೂ ಕೂಡ ರೆಹಮಾನ್, ಯಾಕಂದ್ರೆ ನಿನ್ನೆ ನಡೆದಂತಹ ಘಟನೆ ಬಳಿಕ ಜೆಡಿಎಸ್ ಪಾದಯಾತ್ರೆಯಲ್ಲಿ ಜೆ ಬಿಜೆಪಿ ಜೊತೆಗಿನ ಅಂತರವನ್ನ ಕಾಪಾಡಿಕೊಂಡು ಬರ್ತಾ ಇದೆ. ನಿನ್ನೆ ಮಧ್ಯಾಹ್ನದ ಬಳಿಕದ ಪಾದಯಾತ್ರೆಯಲ್ಲಿ ಜೆಡಿಎಸ್ ನಾಯಕರು ಅಂತರವನ್ನು ಕಾಯ್ದುಕೊಂಡೇ ಪಾದಯಾತ್ರೆ ಮಾಡಿದ್ರು. ಇವತ್ತು ಕೂಡ ಅದೇ ಅಂತರವನ್ನು ಕಾಯ್ದುಕೊಂಡು ಪಾದಯಾತ್ರೆಯನ್ನ ಮುಂದುವರಿಸಿದ್ದಾರೆ. ಇಲ್ಲಿ ಬಿಜೆಪಿಗೆ ನಿನ್ನೆ ಘಟನೆ ದೊಡ್ಡ ಮಟ್ಟದಲ್ಲಿ ಇರುಸುಮುರುಸನ್ನ ತಂದಿರುವಂತದ್ದು ಬಹಳ ಸ್ಪಷ್ಟ. ಯಾಕೆಂದ್ರೆ ಪ್ರೀತಮ್ ಗೌಡ ವಿಚಾರದಲ್ಲಿ ಯಾವುದೇ ರೀತಿಯಿಂದ ಸ್ಪಷ್ಟವಾದಂತಹ ತೀರ್ಮಾನವನ್ನ ಈ ಸಂದರ್ಭಕ್ಕೆ ತೆಗೆದುಕೊಳ್ಳೋದಕ್ಕೆ ತಕ್ಷಣಕ್ಕೆ ಸಾಧ್ಯವಾಗದೇ ಇರುವಂತಹ ಒಂದು ಸನ್ನಿವೇಶವನ್ನ ಬಿಜೆಪಿ ಎದುರಿಸ್ತಾ ಇದೆ. ಯಾಕೆಂದ್ರೆ ರೆಹಮಾನ್, ಈಗ ಪಾದಯಾತ್ರೆ ನಡೀತಾ ಇರುವಂತದ್ದು ಮೈಸೂರು ಭಾಗದಲ್ಲಿ. ಬಿಜೆಪಿಯ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ಪ್ರೀತಮ್ ಗೌಡ ಜವಾಬ್ದಾರಿಯನ್ನು ಕೂಡ ಹೊಂದಿದ್ದಾರೆ. ಹೀಗಾಗಿ ಪ್ರೀತಮ್ ಗೌಡ ಮೈಸೂರು ಭಾಗದ ಜವಾಬ್ದಾರಿಯನ್ನು ಹೊಂದಿರುವಂತಹ ಸಂದರ್ಭದಲ್ಲಿ ಅವರನ್ನ ಈ ಪಾದಯಾತ್ರೆಯಿಂದ ಜವಾಬ್ದಾರಿಗಳಿಂದ ದೂರ ಇಟ್ಟರೆ ಸಹಜವಾಗಿಯೇ ಅದು ಒಂದು ರೀತಿಯಲ್ಲಿ ಜೆಡಿಎಸ್ಗೆ ಮೇಲುಗೈ ಆದಂತಹ ರೀತಿಯಲ್ಲಿ ಆಗತ್ತೆ ಅನ್ನುವಂಥ ಒಂದು ಅಭಿಪ್ರಾಯ ಕೂಡ ಮೂಡದಂತಾಗತ್ತೆ. ಹಾಗಾಗಿ ಇಲ್ಲಿ ಬಿಜೆಪಿಯ ಪರಿಸ್ಥಿತಿ ಯಾವ ರೀತಿ ಇದೆ ಅಂದ್ರೆ ಜೆಡಿಎಸ್ಗೆ ಯಾವುದೇ ರೀತಿಯಲ್ಲೂ ಕೂಡ ಇರಿಸುಮುರುಸಾಗದಂತ ರೀತಿಯಲ್ಲೂ ಕೂಡ ನೋಡ್ಕೊಳ್ಬೇಕು. ಅದೇ ರೀತಿಯಲ್ಲಿ ಪ್ರೀತಮ್ ಗೌಡ ಅವರನ್ನ ಪಾದಯಾತ್ರೆ ಸಂದರ್ಭದಲ್ಲಿ ದೂರ ಬಿಟ್ವಿ ಅನ್ನುವಂಥ ಒಂದು ಸನ್ನಿವೇಶ ಸೃಷ್ಟಿಯಾಗದಂತ ರೀತಿಯಲ್ಲೂ ಕೂಡ ನೋಡಿಕೊಳ್ಬೇಕಾಗುತ್ತೆ. ಹೀಗಾಗಿ ಈ ಎರಡು ಸನ್ನಿವೇಶವನ್ನ ಏಕಕಾಲದಲ್ಲಿ ಮ್ಯಾನೇಜ್ ಮಾಡಬೇಕಾದಂತ ಒಂದು ಪರಿಸ್ಥಿತಿಯನ್ನು ಬಿಜೆಪಿ ರಾಜ್ಯ ಘಟಕ ಎದುರಿಸ್ತಾ ಇದೆ. ಹಾಗಾಗಿ ಪ್ರೀತಮ್ ಗೌಡ ವಿಚಾರದಲ್ಲಿ ಆರಂಭಿಕವಾಗಿ ಒಂದಷ್ಟು ಸೂಚನೆಯನ್ನ ಕೊಟ್ಟಿದ್ರು. ಅಂದ್ರೆ ಆ ಸಂದರ್ಭಕ್ಕೆ ಪ್ರೀತಮ್ ಗೌಡ ಕುಮಾರಸ್ವಾಮಿ ಹಾಜರಿದ್ದಂತ ಸಂದರ್ಭದಲ್ಲಿ ಪಾದಯಾತ್ರೆಯಲ್ಲಿ ಪಾಲ್ಗೊಂಡಿರಲಿಲ್ಲ. ಕುಮಾರಸ್ವಾಮಿ ಪಾದಯಾತ್ರೆಗೆ ಬಂದು ಹೋದ ಬಳಿಕ ಮತ್ತೆ ಅವರು ಪಾದಯಾತ್ರೆಯಲ್ಲಿ ಸೇರ್ಪಡೆಗೊಂಡು ವಾಪಸ್ ತೆರಳ್ತಾ ಇದ್ರು. ಆದ್ರೆ ನಿನ್ನೆ ವೇಳೆಗೆ ಪರಿಸ್ಥಿತಿ ಒಂದಷ್ಟು ಅತಿರೇಕಕ್ಕೆ ಹೋಯಿತು. ಪ್ರೀತಮ್ ಗೌಡ ಬೆಂಬಲಿಗರು ಘೋಷಣೆಯನ್ನು ಕೂಗಿ ಪ್ರೀತಮ್ ಗೌಡ ಅವ್ರನ್ನ ಎತ್ತಿ ಕುಣಿಸಿದಂತ ಪರಿಣಾಮವಾಗಿ ಹೊಡೆದಾಟವಾಗುವಂತಹ ಹಂತಕ್ಕೆ ಹೋಯಿತು. ಆದ್ರೆ ರೆಹಮಾನ್, ಇಲ್ಲೊಂದು ವಿಚಾರ ಏನಂದ್ರೆ ಬಿಜೆಪಿಗೆ ಈಗ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿರ್ದಿಷ್ಟವಾದಂತಹ ನೇರವಾದಂತಹ ಕ್ರಮವನ್ನು ಕೂಡ ತೆಗೆದುಕೊಳ್ಳೋದಕ್ಕೆ ಸಾಧ್ಯವಾಗಿಲ್ಲ. ಅದಕ್ಕೆ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜೇಂದ್ರ ಏನ್ ಮಾಡಿದ್ರು ಅಂದ್ರೆ, ಮೈಸೂರಿನಲ್ಲಿ ಯಾತ್ರೆಯ ಸಮಾರೋಪ ನಡೆಯುತ್ತೆ, ಆ ಸಮಾರೋಪದ ಜವಾಬ್ದಾರಿಯನ್ನು ಸಂಪೂರ್ಣವಾಗಿ ನೀವೇ ತೆಗೆದುಕೊಳ್ಳಿ ಅನ್ನುವಂತ ಒಂದು ಸೂಚನೆಯನ್ನ ಪ್ರೀತಮ್ ಗೌಡ ಅವರಿಗೆ ಕೊಟ್ಟಿದ್ರು. ಹಾಗಾಗಿ ಮೈಸೂರಿನ ಸಮಾರೋಪದ ಜವಾಬ್ದಾರಿಯನ್ನ ಪೂರ್ಣವಾಗಿ ಈಗ ಪ್ರೀತಮ್ ಗೌಡ ಅವರಿಗೆ ವಹಿಸಲಾಗಿದೆ. ಇನ್ನೊಂದು ವಿಚಾರ ಏನಂದ್ರೆ ರೆಹಮಾನ್, ಇಲ್ಲಿ ಇರುವಂತ ಟಿವಿ ನೈನ್ಗೆ ಸಿಗ್ತಿರುವಂತಹ ಮಾಹಿತಿಗಳ ಪ್ರಕಾರವಾಗಿ ಪ್ರೀತಮ್ ಗೌಡ ಅವರಿಗೆ ಯಾವಾಗ ಕೇಂದ್ರ ಸಚಿವ ಕುಮಾರಸ್ವಾಮಿ ಯಾತ್ರೆಯ ವಿಚಾರದಲ್ಲಿ, ಜವಾಬ್ದಾರಿಯ ವಿಚಾರದಲ್ಲಿ ಒಂದಷ್ಟು ಆಕ್ಷೇಪವನ್ನು ಬಹಿರಂಗವಾಗಿ ಎತ್ತಿದ್ರು, ಆಗ ಆ ಸಂದರ್ಭಕ್ಕೆ ಬಿಜೆಪಿ ರಾಜ್ಯ ಉಸ್ತುವಾರಿ ಆಗಿರುವಂತಹ ರಾಧಾಮೋಹನ್ ದಾಸ್ ಅಗರ್ವಾಲ್ ಮೂಲಕ ವರಿಷ್ಠರು ಪ್ರೀತಮ್ ಗೌಡಗೆ ಸಂದೇಶವನ್ನ ರವಾನಿಸಿದ್ರು. ಅಂದ್ರೆ ಯಾತ್ರೆಯಿಂದ ಅಂತರವನ್ನ ಕಾಯ್ದುಕೊಳ್ಳಿ ಅನ್ನುವಂತ ಸಂದೇಶವನ್ನ ರವಾನಿಸಿದ್ರು ಅನ್ನುವಂತ ಮಾಹಿತಿ ಸಿಗ್ತಾ ಇದೆ. ಆ ಸಂದರ್ಭಕ್ಕೆ ಪ್ರೀತಮ್ ಗೌಡ ತಾವು ಕೂಡ ಯಾತ್ರೆಯಲ್ಲಿ ಜವಾಬ್ದಾರಿಯನ್ನ ಹೊಂದಿ ಪಾಲ್ಗೊಳ್ಳಬೇಕನ್ನುವಂತ ಪಟ್ಟನ್ನು ಕೂಡ ವರಿಷ್ಠರ ಮುಂದಿಟ್ಟಿದ್ರು ಅನ್ನುವಂತ ಮಾಹಿತಿ ಕೂಡ ಸಿಗ್ತಾ ಇದೆ. ಯಾಕಂದ್ರೆ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ನಾನು ಮೈಸೂರು ಭಾಗದ ಜವಾಬ್ದಾರಿ ಕೂಡ ಹೊಂದಿರುವಂತಹ ಕಾರಣಕ್ಕಾಗಿ ಈ ಸಂದರ್ಭಕ್ಕೆ ನಾನು ಯಾತ್ರೆಯಿಂದ ದೂರ ಉಳಿಯುವಂತದ್ದು ಎಷ್ಟು ಸರಿ, ನನಗೂ ಕೂಡ ಯಾತ್ರೆಯಲ್ಲಿ ಜವಾಬ್ದಾರಿ ಬೇಕು ಅನ್ನುವಂಥ ಪಟ್ಟನ್ನು ಕೂಡ ಪ್ರೀತಮ್ ಗೌಡ ವರಿಷ್ಠರ ಮುಂದಿಟ್ಟಿದ್ರು. ಆದ್ರೆ ಆ ಸಂದರ್ಭಕ್ಕೆ ಒಪ್ಪದೇ ಇದ್ದಂತ ರಾಧಾಮೋಹನ್ ದಾಸ್ ಅಗರ್ವಾಲ್, ನಿಮ್ಮ ಜೆಡಿಎಸ್ ಜೊತೆಗಿನ ಭಿನ್ನಾಭಿಪ್ರಾಯ ಏನಿದೆ ಅದನ್ನ ಮುಂದಿನ ದಿನದಲ್ಲಿ ಪಕ್ಷ ನಿಭಾಯಿಸುವಂತ ಕೆಲಸವನ್ನ ಮಾಡುತ್ತೆ, ಆದ್ರೆ ವರಿಷ್ಠರ ಸೂಚನೆ ಇರುವಂತ ಕಾರಣಕ್ಕಾಗಿ ನೀವು ಈ ಪಾದಯಾತ್ರೆಯಿಂದ ಅಂತರವನ್ನು ಕಾಯ್ದುಕೊಳ್ಳಿ ಅನ್ನುವಂತ ಸೂಚನೆ ಕೂಡ ಕೊಟ್ಟಿದ್ರು ಅನ್ನುವಂತಹ ಮಾಹಿತಿ ಲಭ್ಯವಾಗಿದೆ. ಆದ್ರೆ ಅದ್ಯಾವುದಕ್ಕೂ ಕೂಡ ಬಗ್ಗದ ಪ್ರೀತಮ್ ಗೌಡ ನಿನ್ನೆ ಬೆಂಬಲಿಗರ ಜೊತೆ ಪಾದಯಾತ್ರೆಗೆ ಬಂದಿದ್ರು. ಬೆಂಬಲಿಗರ ಒಂದಷ್ಟು ಘೋಷಣೆಯನ್ನು ಕೂಗಿದಂತ ಪರಿಣಾಮವಾಗಿ ಜೆಡಿಎಸ್ ನ ಕಾರ್ಯಕರ್ತರು ಕೂಡ ಸಿಟ್ಟಿಗೆದ್ದು ಒಂದಷ್ಟು ನೂಕಾಟ ತಳ್ಳಾಟಗಳೆಲ್ಲವೂ ಕೂಡ ಆಗಿತ್ತು. ಈ ವಿಚಾರದ ಬಗ್ಗೆ ಈಗ ವರಿಷ್ಠರು ಕೂಡ ಮಾಹಿತಿಯನ್ನ ಪಡೆದಿದ್ದಾರೆ ಅನ್ನುವಂತಹ ಮಾಹಿತಿ ಕೂಡ ಸಿಗ್ತದೆ. ಹೀಗಾಗಿ Mysuru ಪಾದಯಾತ್ರೆ ಸಂದರ್ಭದಲ್ಲಿ ಆರಂಭದಲ್ಲೇ ಇದ್ದಂತ ಕುಮಾರಸ್ವಾಮಿ ಮತ್ತು ಪ್ರೀತಮ್ ಗೌಡ ನಡುವಿನ ವ್ಯತ್ಯಾಸಗಳೇನಿತ್ತು ಅದು ನಿನ್ನೆ ದಿನ ತಾರಕಕ್ಕೇರಿತ್ತು.
Okay
ಇನ್ನು ಕೊನೆಯ ದಿನದವರೆಗೂ ಕೂಡ ಯಾವ ರೀತಿಯಲ್ಲಿ ತಿರುಗುತ್ತೆ ಅನ್ನುವಂಥದ್ದು ಕೂಡ ನೋಡಬೇಕಾಗಿದೆ. Rehman.
okay thank you Kiran.